Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ನೋಡಿ, ಕರ್ಣ ಹಾಳಾಗಿದ್ದು ಯಾವುದರಿಂದ ಹೇಳಿ? ಇವತ್ತು ನಿಮ್ಮ ಮಕ್ಕಳು ಮೊಬೈಲ್ ಚೆಕ್ ಮಾಡ್ತಿದ್ದೀರಾ? ಅವ್ರ ಗೆಳೆಯರು ಯಾರು ಅಂತ ಚೆಕ್ ಮಾಡ್ತಿದ್ದೀರಾ? ಬೇಜಾರು ಮಾಡ್ಕೋಬೇಡಿ. ಅವ್ರ ಫ್ರೆಂಡ್ ಸರ್ಕಲ್ ಯಾರು, ಎಲ್ಲಿ ಹೋಗ್ತಿದ್ದಾರೆ, ಎಲ್ಲಿ ಬರ್ತಿದ್ದಾರೆ. ಏ ಪ್ರೈವಸಿ ಗುರೂಜಿ, ಮಕ್ಕಳು ಗುರೂಜಿ. ಇವತ್ತು ನಮ್ಮ ಮಕ್ಕಳು ದಾರಿ ತಪ್ಪಲಿಕ್ಕೆ ಅತಿ ಮುಖ್ಯವಾಗಿ ನಾವು ಕಾರಣ. ನಾವೇ ಬೆಸ್ಟ್ ಫ್ರೆಂಡ್. ವರ್ಸ್ಟ್ ಆಗ್ಬಿಟ್ಟಿದೆ. ಹೌದು, ಮೊದಲು ತಂದೆ ತಾಯಿಯೇ ಮಕ್ಕಳಿಗೆ ಮೊದಲನೇ ಬೆಸ್ಟ್ ಫ್ರೆಂಡ್. ನಾವು ಕೇಳೋದೇ ಇಲ್ಲ. ಅವರನ್ನ ಒಂದು ರೀತಿ ಕಟಾಕ್ಬಿಟ್ಟಿದ್ದೇವೆ ನಾವು ಪ್ರೀತಿಯ ಸೆಳೆತದಲ್ಲಿ. ನನ್ನ ಮಗ ಏನ್ ಮಾಡಿದ್ರು ಸರಿ, ಸಂಜೆ 7 ಗಂಟೆ ಆದ್ಮೇಲೆ ಮನೆಗೆ ಲೇಟಾಗಿ ಬರ್ತಿದ್ದೆ. ನಾನು ಕಾಲೇಜ್ 4:30ಗೆ ಮುಗ್ದಿದೆ, 1 ಅವರ್ 5:30, ಒಂದು ಅರ್ಧ ಗಂಟೆ ಗೆಳೆಯರು ಮಾತು ಸುತ್ತಾಟ, ಸರಿ ಬಂದು ಸೇರ್ಬೇಕು. 7 ಆದ್ರು 8 ಆದ್ರು 9, ಸ್ಪೆಷಲ್ ಕ್ಲಾಸ್ ಮಮ್ಮಿ ಹೋಗಿದ್ದೀರಾ? ಸ್ಪೆಷಲ್ ಕ್ಲಾಸ್ ಯಾವ್ದದು ಅಂತ ಹೋಗಿದ್ದೀರಾ? ಕಾಲೇಜ್ ಹತ್ರ, ಸ್ಕೂಲ್ ಹತ್ರ ಹೋಗಿದ್ದೀರಾ? ಅವ್ರಿಗೆ ನೀವು ಬೆಸ್ಟ್ ಫ್ರೆಂಡು. ನೀವು ನಿಜವಾಗ್ಲೂ ಹೇಳ್ತಾನೆ, ನೀವು ಮಾಡ್ತಿರೋ ಬಹುದೊಡ್ಡ ತಪ್ಪು. ಅವನು ಅವನಿಗೆ ಗೊತ್ತಿಲ್ಲದೆ ವರ್ಸ್ಟ್ ಫ್ರೆಂಡ್ಗಳ ಜೊತೆಲಿ ಕುಳಿತುಕೋತಿದ್ದಾನೆ. ನಮಗೆ ಎಷ್ಟು ಒಂದು ಭಯ ಭಕ್ತಿ, ಒಂದ ಮನುಷ್ಯನಿಗೆ ಭಯವಾದ್ರೂ ಇರಬೇಕು, ಭಕ್ತಿ ಆದ್ರೂ ಇರಬೇಕು. ಎರಡೂ ಇದ್ದವನು ಒಂದ್ ಸ್ವಲ್ಪ ಎಲ್ಲಿದ್ರು ಬದುಕೋತಾನೆ ಅಂತ ಭಯ, ಇಲ್ಲಪ್ಪ ಇವ್ರು ಏನಪ್ಪ ಇದೇನಪ್ಪ ಅಂತ. ಇಲ್ಲ ಭಕ್ತಿ ಒಂದ ಈ ವಿದ್ಯೆ ಮೇಲೆ ಭಯ ಇರಬೇಕು. ಅಯ್ಯೋ ಇದು ನನಗೆ ಎಷ್ಟು ಕೊಟ್ಟಿದೆ, ಸ್ವಲ್ಪ ಇನ್ನಷ್ಟು ಕಲಿಯೋಣ, ಇನ್ನಷ್ಟು ಕಲಿಯೋಣ, ಇನ್ನಷ್ಟು ಕಲಿಯೋಣ. ಸರಿ, ಭಯ ಇಲ್ಲ, ಭಕ್ತಿ ಆದ್ರೂ ಇರ್ಬೇಕು. ಅರೆ ನಾನು ಆಸೆ ಪಟ್ಟು ತಗೊಂಡಿರೋ ಒಂದು ವಿದ್ಯೆ ಇದು. ಇವತ್ತು ನೋಡಿ ಎಕ್ಸಾಮ್ಸ್ ಹತ್ರ ಬರ್ತದೆ, ಈಗ ತಗೋತಾರೆ. ಏನ್ ಬೆಳಿಗ್ಗೆ 12 ಗಂಟೆವರೆಗೂ ಓದೋದು, ಬೆಳಿಗ್ಗೆ 3 ಗಂಟೆಗೆ ಅಲಾರಾಮ್ ಇಟ್ಕೊಂಡು ಓದೋದು. ವರ್ಷದ ಮೊದಲಿಂದಲೂ ತಯಾರಿ ಸಿದ್ಧತೆ, ಅದಕ್ಕೋಸ್ಕರ ನಿಂತಿದ್ರೆ ಒಂದ್ 4 ಗಂಟೆ ಎಕ್ಸ್ಟ್ರಾ. ಕಾಲೇಜ್ ಮುಗೀತು, ಒಂದ್ 5, 5:30 ಮನೆಗೆ ಬಂದ್ರಿ, ಫ್ರೆಶ್ ಅಪ್ ಆದ್ರಿ, ಒಂದ್ ಗಂಟೆ ಆಟ, ಸ್ನೇಹಿತರು ಗೆಳೆಯ ಮಿತ್ರರು ಬೇಕು.
ಒಂದು ಸಂಜೆ ಒಂದು 7 ಗಂಟೆಗೆ ಪಟ್ಟ ಕೂತ್ಕೋಬಿಟ್ಟು, ಒಂದು 6:30 7 ಗಂಟೆಗೆ, 8, 9, 10, ಮತ್ತೆ ಬೆಳಿಗ್ಗೆ 5 ಗಂಟೆಗೆ ಎದ್ದು 6, 7, 5 ಅವರ್ ಕುತ್ಕೊಬಿಟ್ಟಿದ್ರೆ ಎಕ್ಸ್ಟ್ರಾ ಬರೀ 5 ಅವರು 300 ನಿಮಿಷ, 300 ನಿಮಿಷ, ತಿಂಗಳಿಗೆ 9000 ನಿಮಿಷ. ಅದನ್ನ ಡಿವೈಡ್ ಮಾಡ್ತಾ ಹೋಗಿ ಎಷ್ಟು ಬಂದು ನಿಲ್ಲುತ್ತೆ ಅಂತಕ್ಕಂಥದ್ದು. ಹಾ, ಇಲ್ಲ, ಮಾಡ್ಕೊಳ್ಳಿಲ್ಲ, ಅವನು ಯಾವನೋ ಅರ್ಧಂಬರ್ಧ ವ್ಯಕ್ತಿ. ಇವತ್ತು ನಿಮ್ಮ ಮಕ್ಕಳು ಹಾಳಾಗಲಿಕ್ಕೆ ಅತಿ ದೊಡ್ಡ ಕಾರಣ ನೀವೇ. ಮೊದಲ ಗೆಳೆಯ ಕರ್ಣ ಬದುಕು ಕೆಡಿಸಿಕೊಂಡಿದ್ದು ಯಾರಿಂದ ಗೊತ್ತಾ? ಅವನಲ್ಲಿ ಅಷ್ಟು ಶಕ್ತಿ, ಜ್ಞಾನ, ದಾನಶೂರ ಕರ್ಣ, ಮಹಾಶಿಲ್ಪಿ, ಪರಶುರಾಮರಿಂದ ವಿದ್ಯೆ ಪಡೆದಂಥವನು. ಜನ್ಮತ ಕವಚಕುಂಡಲಗಳೊಂದಿಗೆ ಹುಟ್ಟಿದವನು ಕರ್ಣ. ಒಂದು ಅಮೃತ ಕಳಶ ಬೇರೆ ಅವನಿಗೆ. ಆದರೆ ಅವನು ದಾರಿ ತಪ್ಪಿದ್ದು ನೆನಪಿಟ್ಕೊಳ್ಳಿ, ನಿಮ್ಮ ಮಕ್ಕಳು ದಾರಿ ತಪ್ಪಲಿಕ್ಕೆ ಅತಿ ದೊಡ್ಡ ಕಾರಣ ಕರ್ಣನ ಉದಾಹರಣೆ ತಗೊಂಡು ನೋಡಿ. ದುರ್ಯೋಧನನಂತ ಎಡವಟ್ಟು ಗೆಳೆತನದಿಂದ. ನೆನ್ಪಿಟ್ಕೊಳ್ಳಿ ಮಕ್ಕಳೇ, ನೀವು ಎಷ್ಟೇ ಇಷ್ಟು ದೊಡ್ಡ ಲೋಟ ವಿಷ, ಅದ್ರಲ್ಲಿ ಜೇನು ಹಾಕ್ಬಿಡಿ, ಜೇನು ಕೂಡ ವಿಷವಾಗಿ ಬಿಡುತ್ತೆ. ಇಷ್ಟು ದೊಡ್ಡ ವಿಷ ಕಹಿ, ನೀವಿಷ್ಟೇ ಇರೋದು, ಹಾಕ್ ನೋಡಿ. ಅದೇ ಇಷ್ಟು ಜೇನು, ಒಂದಿಷ್ಟು ವಿಷ ಹಾಕ್ ನೋಡಿ, ಆಗಲೂ ಅದು ವಿಷವೇ. ಓ, ಇಷ್ಟು ಜೇನಿದೆ, ಏನು ಅಟ್ಯಾಕ್ ಮಾಡಲ್ಲ, ಸ್ವಲ್ಪ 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 ತಗೊಂಡು ತಿಂದಾಕುತ್ತೆ. ಅವನಲ್ಲಿದ್ದಂಥ ಇಷ್ಟು ಜೇನು ಈ ಎಡವಟ್ಟು ದುರ್ಯೋಧನನಿಂದಲೇ ಹಾಳಾಗಿತ್ತು. ಎಡವಟ್ಟು, ಎಡವಟ್ಟು ಸ್ನೇಹಿತ, ಎಡವಟ್ಟು ಗೆಳೆಯ, ಎಡವಟ್ಟು ವ್ಯಕ್ತಿತ್ವದ ಜೊತೆ ಅವ್ರಿಗೆ ಗೊತ್ತಿಲ್ಲ ನಮ್ಮ ಮಕ್ಕಳಿಗೆ ಅವ್ರು ಸರಿಯಾ ತಪ್ಪ, ಸುತ್ತಮುತ್ತ ಪ್ರಭಾವ, ತಮ್ಮ ಸ್ವಭಾವನ ಕೆಡಿಸ್ಕೊಬಿಡ್ತಾರೆ. ಮಕ್ಳಿಗೆ ಗೊತ್ತಿಲ್ಲ ಖಂಡಿತ ಅವ್ರೇನಾದ್ರು ತಪ್ಪು ಮಾಡಿದ್ರೆ ಅದಕ್ಕೆ ಪರಿಪೂರ್ಣ ಜವಾಬ್ದಾರರು ನಾವೇ. ನಮ್ಮ ಮಕ್ಕಳಲ್ಲಿ ತಪ್ಪಿಲ್ಲ, ಅವ್ರಿಗೆ ಗೊತ್ತಿಲ್ಲ, ಅವರಿಗೆ ಗೊತ್ತಿಲ್ಲ. ಇನ್ನೂ ಒಂದು, ಅದರಲ್ಲಂತೂ ಈ ಜೆನ್ಸಿಗೆ ಸ್ವಲ್ಪ ಕ್ಯೂರಿಯಾಸಿಟಿ ಜಾಸ್ತಿ. ಯಾಕೆ ಮಾಡಬಾರ್ದು? ಸ್ವಲ್ಪ ಶಾರ್ಟ್ಕಟ್ ಬೇಗ, ಒಳ್ಳೆ ಬಟ್ಟೆ ಹಾಕ್ಬೇಕು, ಒಳ್ಳೆ ಶೂ ಹಾಕ್ಬೇಕು, ಸ್ವಲ್ಪ ಎಂಟರ್ಟೈನ್ಮೆಂಟು. ನಿಜವೇ, ಆ ಎಂಟರ್ಟೈನ್ಮೆಂಟು ಆ ಇದೆಲ್ಲ ನೀವೇ ಮೊದಲ ಒಳ್ಳೆಯ ಗೆಳೆಯನಾಗಿ ಮನೆಯಲ್ಲಿ ಇದ್ದಿದ್ದರೆ ಕರ್ಣನನ್ನ ನಾವು ಕಳೆದುಕೊಳ್ಳುತ್ತಿರಲಿಲ್ಲ, ಹಾಳಾಗ್ತಿರ್ಲಿಲ್ಲ, ಖಂಡಿತ ಹಾಳಾಗ್ತಿರ್ಲಿಲ್ಲ ಕರ್ಣ.
ಕೋತಿ ತಾನು ಕೆಡೋದಲ್ಲದೆ ವನಾನೆಲ್ಲ ಕೆಡಿಸ್ತು ಅಂತ ದುರ್ಯೋಧನ ಎಲ್ಲರನ್ನ ತನ್ನ ಜೊತೆಗೆ ಬಂದವನ್ನೆಲ್ಲ ಹೇಳ್ಕೊಂಡು ಕೆಡಿಸಿಟ್ಟ. ಮುಖ್ಯವಾಗಿ ಕೆಟ್ಟವನೇ ಕರ್ಣ. ಅವನ ಬದುಕು ಎಲ್ಲಿಗೆ ಬಂದು ನಿಂತು ಬಿಡುತ್ತು ನೋಡಿ. ಆಡಬಾರದ ಮಾತು ಒಂದು ಸಾಮ್ರಾಜ್ಞಿ, ಧರ್ಮರಾಯರ ಧರ್ಮಪತ್ನಿ. ಯೋಚನೆ ಮಾಡಿ ನೋಡಿ ಯಾರಿಗಾದರೂ. ಯಾಕೆಂದ್ರೆ ಇಂಥ ಒಂದು ವಿಷಸರ್ಪದ ಜೊತೆ ಸೇರಿದ್ರೆ ನೀವು ಹಾಳಾಗೋದೆ. ಕಳ್ಳರ ಜೊತೆಯಲ್ಲಿ ನೀವು 5 ಜನ ಕಳ್ಳರ ಜೊತೆಲಿದ್ರೆ ನಿಮ್ಮನ್ನು 6ನೇ ಕಳ್ಳ ಅಂತಾರೆ. 5 ಜನ ಮೂರ್ಖರ ಜೊತೆ ನಾವಿದ್ರೆ ನಮ್ಮನ್ನು 6ನೇ ಮೂರ್ಖ ಅಂತಾರೆ. 3 ಜನ ದುಷ್ಟರ ಜೊತೆ ಸೇರಿದ್ದಕ್ಕೆ ಅವನಿಗೆ ಇನ್ನೊಂದು ಪಟ್ಟ ಸೇರ್ಕೊಂತು, ದುಷ್ಟ ಚತುಷ್ಟಯ ಕೂಟ. 4 ಜನ ಸೇರ್ಕೊಂಡ್ರು ಇಡ್ತಾರೋ ಇವ್ರು ಯಾವುದೋ ಒಂದ್ ಮಾಡ್ತಾರೋ ಅಂತ. ಆ ಘೋಷಯಾತ್ರೆ ಇವನಿಂದಲೇ ನಡೆಯೋದು, ಕರ್ಣನಿಂದಲೇ. ಸಾವಾಸ ಕೆಡ್ತಲ್ಲ. ರಾಜ, ಯುವರಾಜ ಅವ್ರು ವನವಾಸದಲ್ಲಿದ್ದಾರಲ್ವಾ, ನೀನ್ ಹೆಂಗಿದ್ದೀ ಅಂತ ತೋರಿಸ್ಬೇಕು. ಅವನಿಗೆ ಹಂಗಲ್ಲ, ಒಳಗಡೆ ಆ ಒಂದು ಅರ್ಜುನನಿಗೆ ತೋರಿಸ್ಬೇಕು. ಮೊದಲೇ ದುರ್ಯೋಧನ ಕೊತ ಕೊತ ವಿಷಮಂಡಲ, ವಿಷಸರ್ಪ, ಒಂಚೂರು ಹೊಗೆ ಹಾಕಿದ್ರೆ ಸಾಕು ಹತ್ಕೊಂಡೇ ಬಿಡ್ತಾನೆ, ಹಾಕ್ತಾನೆ ಅವನು. ಉರಿತಿರೋ ಬೆಂಕಿಗೆ ತುಪ್ಪ ಸುರಿದಾಗ ತುಪ್ಪ ಅಲ್ಲ ಪೆಟ್ರೋಲೇ ಹಾಕ್ಬಿಟ್ಟ. ಯಾಕಂದ್ರೆ ಸಹವಾಸ ದೋಷ ಕರ್ಣನಲ್ಲಿ ಅದಿರ್ಲಿಲ್ಲ. ಮೊದಲೇ ಇವನು ವಿಷಮಂಡಲ, ಇವನಲ್ಲಿ ಸ್ವಲ್ಪ ಲೋಪಗಳಿತ್ತು. ಆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್, ಆ ಡಿಪ್ರೆಷನ್ ಕಾಂಪ್ಲೆಕ್ಸ್, ಸಪ್ರೆಸ್ಡ್ ಕಾಂಪ್ಲೆಕ್ಸ್, ಏನೋ ಒಂದು ಎಕ್ಸೈಟ್ಮೆಂಟ್ ನಮ್ಮ ಮಕ್ಕಳಿಗೆ ಗೊತ್ತಿಲ್ಲ. ನೀವು ಮಾಡಿದ ತಪ್ಪು, ಅವ್ರನ್ನ ವಿಚಾರಿಸ್ತಿಲ್ಲ, ಅವ್ರ ಜೊತೆಯಲ್ಲಿ ಹೋಗ್ತಿಲ್ಲ. ಕರ್ಣ ಹಾಳಾಗಿದ್ದು ದುರ್ಯೋಧನನಿಂದಲೇ, ಅದು ನಿಮ್ಮಿಂದಲೇ. ನೀವೇ ದುರ್ಯೋಧನ, ನಾನು ನೇರ ಹೇಳ್ತೇನೆ, ತಪ್ಪು ತಿಳ್ಕೋಬೇಡಿ. ಆಮೇಲೆ ಇನ್ನಿಬ್ರು ಸೇರ್ಕೊಂಡ್ರು, ಆಮೇಲೆ ಇನ್ನೊಂದು 10 ಜನ ಸೇರ್ಕೊಂಡ್ರು, ಅದು ಬೇರೆ. ಮೊದಲು ದುರ್ಯೋಧನ ಯಾರು ಈ ಮನೆಗೆ? ನೀವೇ. ಅವ್ರಿಗೆ ಮೊಬೈಲು, ಕೇಳಿದಷ್ಟು ಪಾಕೆಟ್ ಮನಿ. ನಮ್ಮ ಮಗ ICSE ಓದ್ಬೇಕು, ಬೋರ್ಡಿಂಗ್ ಓದ್ಬೇಕು. ಒಂದ್ ತಾಯಿ ಬಂದು ಒಂದ್ ಬಿಕ್ಕಿ ಬಿಕ್ಕಿ ಅಳುತ್ತೆ, ನೀವು ನಂಬಲ್ಲ ಮಕ್ಕಳೇ. ನನ್ನ ಮಗನ ಸ್ಕೂಲಲ್ಲಿ ಗುರುಗಳೇ ಮಾಡಬಾರ್ದು ಮಾಡ್ತಿದ್ರೆ ನನಗ್ ಭಯ ಗುರುಗಳೇ, ಎಲ್ಲಿ ನನ್ನ ಮಗ? 10ನೇ ತರಗತಿಗೆ ಇಲ್ಲದ್ದು ಎಲ್ಲ ಸಿಕ್ಕಾಕೊಂಡು, ಇವನೊಬ್ಬ ಸಿಕ್ಕಾಕೊಂಡಿಲ್ಲ. ಸೆಳೆತಕ್ಕೊಳಗಾಗ್ಬಿಟ್ರೆ ನಮ್ಮ ಮಕ್ಕಳು. ಇವತ್ತಿನ ಜನ್ಸಿಗೆ ಕಂಟ್ರೋಲ್ ಇಲ್ಲ, ಗೊತ್ತಿಲ್ಲ ಅವ್ರಿಗೆ ಒಳ್ಳೇದು ಸರಿ ಗೊತ್ತಿಲ್ಲ. 10 ಜನ ಮಾಡ್ತಿದ್ದಾರೆ ಅಂದ್ರೆ ನಾವು ಅದ್ರ ಜೊತೆಲಿ ಹೋಗ್ಬೇಕು. 10 ಜನ ಪಬ್ಗೆ ಹೋಗ್ತಿದ್ದಾರೆ, ಕ್ಲಬ್ಗೆ ಹೋಗ್ತಿದ್ದಾರೆ, ಏನೋ ಪಾರ್ಟಿ ಮಾಡಕ್ ಹೋಗ್ತಿದ್ದಾರೆ, ಜವಾಬ್ದಾರಿಗಳನ್ನ ಬಿಟ್ಟು ನಿಮ್ಮ ಮನೇಲೇ ನೀವು ಒಂದು ಪುಟ್ಟ ಪಾರ್ಟಿ, ಒಂದು ತಿಂಗಳಿಗೊಮ್ಮೆ ಒಂದು ಟೀ ಪಾರ್ಟಿ, ಕಿಟಿ ಪಾರ್ಟಿ, ಆತ್ಮೀಯರ ಪಾರ್ಟಿ, ಬಂಧು ಬಳಗದವರ ಪಾರ್ಟಿ ಕರೆದು ತಿನ್ನಿಸ್ತಾ ಮಾತಾಡ್ತಾ ಆತ್ಮೀಯತೆ, ಒಳ್ಳೆ ಎಜುಕೇಶನಲ್ ಸರ್ಕಲ್ ಅನ್ನು ಬೆಳೆಸ್ತಕ್ಕಂಥದ್ದು. ನಮ್ಮ ಮಗ ಲಾ ಓದ್ತಿದ್ದಾನಂದ್ರೆ ಲಾಯರ್ಗಳಿಗೆ ಸಂಬಂಧಪಟ್ಟಂಥದ್ದೇ ಒಂದು ಸರ್ಕಲ್ಲು ಇರ್ತವೆ. ಒಳ್ಳೊಳ್ಳೆ ತುಂಬಾ ಜ್ಞಾನ ಭಂಡಾರ ಇದ್ದಾರೆ, ಡಾಕ್ಟರ್ಗಳು ಓದ್ತಿದ್ದಾರೆ, ಅಂಥದ್ದೇ ಒಂದು ಸರ್ಕಲ್ ಅಲ್ಲಿ ಕರ್ಕೊಂಡು ಹೋಗೋದು, ಅಂತ ಸೆಮಿನಾರ್ಸ್ ಕರ್ಕೊಂಡು ಹೋಗೋದು, ಅಂತ ಡಾಕ್ಟರ್ಗಳನ್ನ ಪರಿಚಯ ಮಾಡಿಸೋದು. ಜಡ್ಜ್ ಓದ್ತಿದ್ದಾನೆ ಅಂತ ಹೇಳಿದ್ರೆ ಅಂಥದ್ದು ಇಲ್ಲ, ಕೊಟ್ಬಿಟ್ರಿ ನೀವು. ಅವ್ರನ್ನ ವಿಚಾರಿಸ್ತಿಲ್ಲ, ಅವ್ರು ಹೇಳಿದ್ದೆಲ್ಲ ಅವರು ನಮಗ್ ಗೊತ್ತಿದೆ ನಮ್ಮ ಮಕ್ಕಳು ಹೇಳೋದು ಸುಳ್ಳು ಅಂತ. ನಮ್ಮ ಮಕ್ಕಳು ಹೇಳುವುದು ನಿಮಗ್ ಗೊತ್ತಿದೆ, ಆದ್ರೂ ಇರ್ಲಿ ಬಿಡು, ಹಂಗ್ ಮಾಡಿರಲ್ಲ, ನಿಮಗ್ ನೀವೇ ಒಂದ್ ಮುಖವಾಡ. ಕರ್ಣ ಕೆಟ್ಟಿದ್ದು ದುರ್ಯೋಧನನ ಸಹವಾಸದಿಂದ. ನೆನಪಿಟ್ಟುಕೊಳ್ಳಿ, ನಿಮ್ಮ ಮಕ್ಕಳು ಕೆಡುತ್ತಿರುವುದು ನಿಮ್ಮಿಂದಲೇ, ನಿಮ್ಮಿಂದಲೇ, ನಿಮ್ಮಿಂದಲೇ. ಸುಮ್ಮನೆ ಹಾಕ್ಬಿಟ್ಟು ಬಿಟ್ಬಿಟ್ರಿ. ರೂಮ್ನಲ್ಲಿ ಮೊಬೈಲ್ ಇಟ್ಕೊಂಡು ಸಂಜೆ 7 ಗಂಟೆ ಏನಕ್ಕೆ ಮೊಬೈಲ್ ತೆಗ್ದಿಡಿ ಹೇಳಿ, this is our system. ನೀವು ಮೊಬೈಲ್ ತೆಗ್ದಿಡಿ, ನೀವು ಟಿವಿ ಸ್ವಲ್ಪ ಆಫ್ ಮಾಡಿ, ಅವ್ರ ಜೊತೆ ಕುಳಿತುಕೊಳ್ಳಿ, ಮಾತಾಡಿ, ಹೊರಗಡೆ ವಾಕ್ ಹೋಗಿ, ಒಂದು ಫಿಸಿಕಲ್ ಆಕ್ಟಿವಿಟಿ ಇಡಿ. ಬಾರೋ ಬಜಾರ್ಗೆ ಹೋಗ್ಬಿಟ್ಟು ಏನಾದ್ರು ತಗೊಂಡ್ ಬರೋಣ ಬಾರೋ ಅಂತ ಮಗನ ಜೊತೆ ಹೋಗೋದು, ಮಗಳ ಜೊತೆ ಹೋಗೋದು, ಲೋಕ ತೋರಿಸ್ಕೊಳ್ಳೋದು, ಹೆಂಗ್ ನಡೀತಿದೆ ನೋಡು, ಏನೇನೆಲ್ಲ ನಡೀತಿದೆ ನೋಡು, ಹೇಗೆಲ್ಲ ನೋಡ್ತಾರೆ ನೋಡು, ಹೆಂಗೆಲ್ಲ ಮಾಡ್ತಾರೆ ನೋಡಿ, ಯಾವ ತರ ಎಲ್ಲ ದೋಸ್ತಾರೆ ನೋಡಿ, ಯಾವ ತರದ್ದು ಟ್ರೇಡಿಂಗ್ ಹೆಸರಿನಲ್ಲಿ, ಇನ್ನೊಂದ್ ಹೆಸರಲ್ಲಿ, ಇನ್ನೊಂದ್ ಹೆಸರಲ್ಲಿ, ಬೇರೆ ಬೇರೆ ರೀತಿನಲ್ಲಿ ಬೇರೆ ನಶೆ ಪದಾರ್ಥಗಳು ಅವ್ರಿಗೆ ಗೊತ್ತಿಲ್ಲ. ಸ್ಪೆಷಲ್ ಕ್ಲಾಸ್ ಅಂತ ಹೋಗಿದ್ರ ಮಾರನೇ ದಿನ ಹೋಗಿದ್ರ, ವಿಚಾರಿಸಿದ್ರ, ಕಾಲೇಜ್ ಹತ್ರ ಹೋದ್ರ, ಏನೋ ಒಂದು ಸಡನ್ ಎಕ್ಸಾಮ್ ಅಂತ ಹೇಳ್ಬಿಟ್ಟು ಬೇರೆ ಊರಲ್ಲಿ, ನಮಗ್ ಗೊತ್ತೇ ಇಲ್ಲ. ಮಗಳು ಹೇಳಿದ್ದು ಮಗ ಹೇಳಿದ್ದು ನಿಜ ಅನ್ಕೊಂಡು ಅವ್ರು ಮಾಡಿರೋಲ್ಲ. ಅವ್ರ ಜೊತೆಯಲ್ಲಿ ಈ ತರ ಇರ್ತಾರೆ, ದುಶ್ಯಾಸನ, ಶಕುನಿ, ಇನ್ನೊಬ್ರು ಇನ್ನೊಬ್ರು ಇರ್ತಾರೆ. ನೀವೇನ್ ಮಾಡಿದ್ರಿ? ದುರ್ಯೋಧನ ನಿಮ್ಮ ಮಗ ಕರ್ಣ ಹಾಳು ಮಾಡಿಟ್ಬಿಟ್ರಿ. ಅವತ್ತೇ ಹೋಗಿದ್ದಿದ್ರೆ, ಅವತ್ತೇ ದಂಡಿಸಿದ್ರೆ ಇದೆಲ್ಲ ಗೊತ್ತಾಗಲ್ಲ, ನಾನು ಒಪ್ಪೋದಿಲ್ಲ, ಬೇಡವೇ ಬೇಡ, this is our system. ಮೊದಲಿಂದಲೂ ಅವ್ರಿಗೊಂದು ರೂಮ್ ಅಂತೆ, ಆ ರೂಮಿಗೆ ನಾವು ಹೋಗ್ಬಾರ್ದಂತೆ. ನೀವು ಅವ್ರ ಜೊತೆ ಸ್ಪೆಂಡ್ ಮಾಡಿ. ಸಡನ್ ಆಗಿ ಒಂದು ಹೊಸ ಶರ್ಟ್ ಹಾಕ್ತಿದ್ದಾನೆ, ಎಲ್ಲಿಂದ ಬಂತು ದುಡ್ಡು? ಸಡನ್ ಆಗಿ ಒಂದು ಹೊಸ ಶೂ ಹಾಕ್ತಿದ್ದಾನೆ, ಎಲ್ಲಿಂದ ಬಂತು ದುಡ್ಡು? ಮೊಬೈಲು ಇದೇನಿದು ಇಷ್ಟು ಕಾಸ್ಟ್ಲಿ ಮೊಬೈಲು? ಪಟ್ಟ ಕೇಳಿ, ಇಷ್ಟು ಸಂಬಳ ಬರುತ್ತಲ್ಲ, what are you spending, where are you spending, what is your savings? ನಾನು ಹೀಗೆ ಕೇಳೋದು, what is your savings ಅಂತಲೇ ನನ್ನ ಮನೆ ಮಕ್ಕಳನ್ನು ಕೇಳಿದ್ದಾನೆ, ಕೇಳ್ತಾನೆ ಕೂಡ.
ಎಷ್ಟು ಬರುತ್ತಲ್ಲ, ಎಷ್ಟಿದೆ ಬ್ಯಾಂಕ್ ಅಕೌಂಟ್ ತೋರ್ಸು, ತೋರ್ಸು ಬ್ಯಾಂಕ್ ಅಕೌಂಟು ಅಂತ ಹೇಳ್ತಾರೆ. ಎಷ್ಟಕ್ಕೂ ಬಟನ್ ಒತ್ತೋದು, ಟೊಮ್ಯಾಟೊ, ಪಟ್ಯಾಟೊ, ಪಿಜ್ಜಾ, ಬರ್ಗರು. ಆ ಕಾಲದಲ್ಲಿ ನೀವು ನಂಬೋದಿಲ್ಲ ಮಕ್ಕಳೇ, ತುಂಬಾ ಎಷ್ಟೋ ಜನಕ್ಕೆ ಕಾಲಲ್ಲಿ ಚಪ್ಪಲಿ ಇಲ್ಲ, ಸಾಲನೂ ಇಲ್ಲ. ಇವತ್ತು ನೀವು ನೋಡಿ, ಯಾರ ಮನೆ ಮುಂದ್ಗಡೆ 15 ಜೊತೆ 20 ಜೊತೆ ಒಬ್ಬೊಬ್ಬರದು ಚಪ್ಪಲಿ. ಆ ಚಪ್ಪಲಿ ಶೋರೂಮ್ಗಳು ನೋಡಿದ್ರೆ ಗುಂಡಿಗೆ ಹೊಡೆಯುತ್ತೆ, ಕ್ಯೂ ನಿಂತ್ಕೊಂಡಿರ್ತಾರೆ. ಮೊನ್ನೆ ಮೊನ್ನೆ ಕೂಡ ಈ ಮೈಸೂರು ಸಿಲ್ಕು ಬೆಳಗ್ಗೆ 4 ಗಂಟೆಗೆ ಕ್ಯೂ ಅಂತೆ, 23,000ದಿಂದ ಶುರು. KSIC ಅವರು ಈ ತರ ಬಂದಿದೆ ಲಾಟು ಅಂತ, ಅದಕ್ಕೆ ಅಂತ ಒಂದು ನಿಂತ್ಕೊಬಿಟ್ಟಿದ್ರು ಬೆಳಿಗ್ಗೆ 4 ಗಂಟೆಗೆ. ದುಡ್ಡ ಇಲ್ಲ ಅಂತೀರಿ, ಈಗ ನೋಡಿ ದುಡ್ಡಿಲ್ಲ ಅಂತೀರಾ, 2.5 ಲಕ್ಷದವರೆಗೂ ಒಂದು ಅವರಲ್ಲಿ ಸೋಲ್ಡ್ ಔಟ್ ಅಲ್ಲಿ, 10 ನಿಮಿಷದಲ್ಲಿ ಸೋಲ್ಡ್ ಔಟ್ ಅಲ್ಲಿ. ಅಲ್ಲಿ ಹೋಗಿ ನಿಂತವ್ರು ಯಾರು? ನಾವೇ ದುರ್ಯೋಧನರು. ಹೇಳೋದೆಲ್ಲ ಒಂದು, ಮಾಡೋದು ಇನ್ನೊಂದು. ಇಂಥ ಭಾವಗಳು. ಕರ್ಣ ಕೆಟ್ಟಿದ್ದು ದುರ್ಯೋಧನನಿಂದಲೇ. ನಾವೇ ಬಂದ್ಬಿಡ್ಬೇಕು, ವಾರಕ್ಕೊಂದ್ ಜೊತೆ ಬಟ್ಟೆ ಬಂದ್ಬಿಡ್ಬೇಕು, ಒಂದ್ ಜೊತೆ ಚಪ್ಪಲಿ ಬಂದ್ಬಿಡ್ಬೇಕು. ಇನ್ನೊಂದು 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 ಈ ಆನ್ಲೈನ್ ಮಾರ್ಕೆಟಿಂಗ್ ಬೇರೆ ಬಂದ್ಬಿಟ್ಟಿರೋದ್ರಿಂದ ಅವ್ರಿಗೇನಾದ್ರೂ ಎಕನಾಮಿಕ್ಸ್ ಕಲ್ಸ್ಕೊಟ್ಟಿದ್ದೀರಾ, ಕುಟುಂಬ ನಡೆಸೋದು ಕಲ್ಸ್ಕೊಟ್ಟಿದ್ದೀರಾ, ಮನೆ ಬಜೆಟ್ ಹಾಕೋದು ಕಲ್ಸ್ಕೊಟ್ಟಿದ್ದೀರಾ, ಕರ್ಕೊಂಡು ಹೊಟ್ಟು ರೇಷನ್ ಎಲ್ಲ ತಗೊಂಡ್ ಬರೋದು ಕಲ್ಸ್ಕೊಟ್ಟಿದ್ದೀರಾ, ತರಕಾರಿ ತರೋದು ಕಲ್ಸ್ಕೊಟ್ಟಿದ್ದೀರಾ, ಕರೆಂಟ್ ಬಿಲ್ ಎಷ್ಟು ಬರುತ್ತೆ, ವಾಟರ್ ಬಿಲ್ ಎಷ್ಟು ಬರುತ್ತೆ, ಪಪ್ಪ ಸ್ಯಾಲ್ರಿ ಎಷ್ಟು, ನನ್ನ ಸ್ಯಾಲ್ರಿ ಎಷ್ಟು, ಮನೆ ರೆಂಟ್ ಎಷ್ಟು, ಬಾಡಿಗೆ ಎಷ್ಟು, ಕರೆಂಟ್ ಬಿಲ್ ಎಷ್ಟು, ವಾಟರ್ ಬಿಲ್ ಎಷ್ಟು, ಇಂಟರ್ನೆಟ್ ಬಿಲ್ ಎಷ್ಟು, EMIಗಳೆಷ್ಟು. ನೀವು ಹುಳ ಬಿಟ್ಟು ನೋಡಿ ಮಕ್ಕಳಿಗೆ ಅದನ್ನ ಯಾಕೆ ಕಲಿಯೋದಿಲ್ಲ, ಯಾಕೆ ಮಾಡೋದಿಲ್ಲ? ನೀವು ಮಾಡ್ತಿಲ್ಲ. ಕರ್ಣ ಕೆಟ್ಟಿದ್ದು ದುರ್ಯೋಧನನಿಂದಲೇ ಅಂತ ಒಂದು ಎಡವಟ್ಟು ಗೆಳೆತನ ನೀವೇ. ಮಕ್ಕಳು ಒಂದು 16 ದಾಟ್ತಿದ್ದಾಗೆ ನೀವು ಗೆಳೆಯರಾಗ್ಬೇಕು. ಎಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾರೆ, ಏನ್ ತಿಂತಾರೆ, ಏನ್ ಮಾಡ್ತಾರೆ. ಸಡನ್ ಆಗಿ ಗಾಡಿ ಎತ್ಕೊಂಡು ಹೋಗ್ಬಿಟ್ಟಿದ್ದಾನೆ, ಇರ್ಲಿ ನನ್ ಮಗ, ಅವ್ನು ಕೇಳಿದ ತಕ್ಷಣ 2 ಲಕ್ಷದ ಬೈಕು. ಸ್ವಲ್ಪ ಬದಲಾಗಿ ನಮ್ಮ ಮಕ್ಕಳನ್ನ ಕೆಡದ ಹಾಗೆ ನೋಡ್ಕೋಬೇಕಾಗಿರೋದು ನಮ್ಮ ಮೊದಲ ಕರ್ತವ್ಯ. ಕರ್ಣ ಕೆಟ್ಟಿದ್ದು ಸಹವಾಸದಿಂದಲೇ, ಎಡವಟ್ಟು ವ್ಯಕ್ತಿಗಳಿಂದಲೇ, ಎಡವಟ್ಟು ಪ್ರಭಾವದಿಂದಲೇ, ಎಡವಟ್ಟು ಪ್ರಭಾವದಿಂದಲೇ ನಿಮ್ಮ ಮಕ್ಕಳೇನಾದ್ರೂ ಕೆಡ್ತಿದ್ದಾರೆ. ಬರೀ ಮೊಬೈಲು, ರೀಲ್ಸ್ಗಳು, ಅದು ಇನ್ಸ್ಟಾಗ್ರಾಮ್ ಪೋಸ್ಟ್ಗಳು ಏನಕ್ಕೆ ಬೇಕು? ಇದೆಲ್ಲ ಸ್ವಲ್ಪ ಚೇಂಜ್ ಮಾಡಿಸಿ ಅವ್ರು. ನೀವೇ ಇನ್ಸ್ಟಾಗ್ರಾಮಲ್ಲಿ ಇದ್ದೀರಿ, ನಿಮಗೇನೋ ಒಂದು ಕಿಕ್ಕು, ನಿಮ್ಮನ್ನೆಲ್ಲ ನೋಡ್ತಿರ್ತಾರೆ. ಅವೆಲ್ಲ ಹುಚ್ಚು ಭ್ರಮೆ ಮಕ್ಕಳೇ, ಯಾರು ನೆನ್ಪಿಟ್ಕೊಳ್ಳಲ್ಲ. 4 ದಿನ ನಾನು ಸತ್ಯವಾಗ್ಲೂ ಹೇಳ್ತೇನೆ, ನಾನು ಇಲ್ಲ ಅಂತ ಇಟ್ಕೊಳ್ಳಿ, ನಾನೇ ಇಲ್ಲ, ನನ್ನ ಕಾರ್ಯಕ್ರಮನೂ ಎಲ್ಲ ಮರೆತು ಹೋದ್ರಿ. 4 ದಿನ, 4 ದಿನ, ಏ 4 ದಿನ ಕಿ ಜಿಂದಗಿ, ಏ 4 ದಿನ ಕಿ ಪಲ್.
ಅಷ್ಟೇ, ನೆನಪಿರುವುದಿಲ್ಲ ನಿಮ್ಮ ಮಕ್ಕಳು. ದಯಮಾಡಿ ಇವು ಇನ್ನೊಂದು ಒಂದು 50 ದಿನ ಬಂದ್ ಮಾಡಿ ಟಿವಿ ಗೀವಿ, ಮಕ್ಕಳ ಜೊತೆಲಿ ನಿಂತ್ಕೊಳ್ಳಿ. ಅವ್ರ ಜೊತೆಲಿ ಒಂದು ಧೈರ್ಯಕ್ಕೆ ಸಮಾಧಾನಕ್ಕೆ ಒಂದು ಪುಟ್ ಕಾಫಿ ಮಾಡ್ಕೊಡೋದು, ಬೇಗ ಮಲಗಿಸೋದು, ಬೇಗ ನೀವು ಎದ್ದೊಳೋದು, ಅವ್ರ ಜೊತೆಯಲ್ಲಿ ಒಂದು ವಾಕ್ ಮಾಡೋದು, ಅವ್ರಿಗೊಂದು ಪ್ರೋತ್ಸಾಹ ತಟ್ಟೋದು. ಮಕ್ಕಳು ತಟ್ಕೊಳ್ಳಲ್ಲಪ್ಪ ಈಗಿನ ಮಕ್ಕಳು. ಆ ಪ್ರೆಷರ್ಗೆ depression, suppressed, thyroid, migraine, sinus, suicidal tendency, number ಗಿಂಬರ್ ಎಲ್ಲ ಪಕ್ಕಕ್ಕೆ ತೆಗೆದು ಬಿಸಾಕಿ ಅವ್ರಿಗೆ ನಂಬರ್ಸ್ ತುಂಬಿಸ್ಬೇಡಿ, ರ್ಯಾಂಕ್ಸ್ ತುಂಬಿಸ್ಬೇಡಿ. ಒಳ್ಳೆ ಮಗುವಾಗಿರುವಂತಕ್ಕಂಥದ್ದನ್ನ ನಿಲ್ಲಿ ನಿಲ್ಲಿ, ಕೃಷ್ಣನಾಗಿ ನಿಲ್ಲಿ, ಅರ್ಜುನ ಸಿಕ್ಕಿಬಿಡ್ತಾನೆ. ನೀವು ಕೃಷ್ಣನಾಗಿ ಒಳ್ಳೆ ಒಂದು ಮಿತ್ರ ಅರ್ಜುನನಿಗೆ ನೋಡಿ, ಇಡೀ ಮಹಾಭಾರತ ಯುದ್ಧ ಗೆದ್ದು ಬಿಟ್ಟ. ಇವತ್ತಿಗೂ ನಾವು ನೆನೆಸ್ಕೋತೇವೆ. ಅದೇ ಕರ್ಣನ ಒಂದು ಬೀಭತ್ಸ ಮರಣ. ಅಯ್ಯೋ ರಾಮಚಂದ್ರ, ಬೇಡಪ್ಪ, ಜಾಗ್ರತೆ. ನಿಮ್ಮ ಮಕ್ಕಳು ಕರ್ಣನಾಗಬೇಕಾ ಇಲ್ಲವೇ ಅರ್ಜುನನಾಗಬೇಕಾ? ನೀವು ದುರ್ಯೋಧನರಾಗಬೇಕಾ ಇಲ್ಲವೇ ಕೃಷ್ಣರಾಗಬೇಕಾ? ನಿರ್ಧಾರ ನಿಮ್ಮದು.